ಸೊ ಹೆಲೋ ಗಾಯ್ಸ್, ಮತ್ತೊಂದು ಫನ್ನಿ ಕಮೆಂಟ್ಸ್ ವಿಡಿಯೋಗೆ ಸ್ವಾಗತ.
Hey, y'all, come look at this.
ನೀನು ಕೋಟ್ಯಾಧೀಶ್ವರಿ ಆದ್ರೇನು, ನಿನಗೆ ಲಂಡನ್ ನಾಲ್ಗೆ ಇದ್ರೇನು, ನೀನು ಒಂದು ಹೆಣ್ಣೆ, ಎಲ್ರಿಗೂ ಇರೋದೇ ನಿಂಗಿರೋದು.
ಥು, ನಿನ್ ಜನ್ಮಕ್ಕಷ್ಟ್ ಬೆಂಕಿ ಹಾಕ.
ಅಣ್ಣ, ಜಾಕೆಟ್ ಏನೋ ಹಾಕಿದಿ, ಪ್ಯಾಂಟ್ ಯಾರು ಹಾಕ್ತಾರೆ? ಹಣ್ಣು ಕಚ್ಚೋಕ್ ಮುಂಚೆ, ಹೆಣ್ಣು ಬಿಚ್ಚೋಕ್ ಮುಂಚೆ ಬೆಲೆ ಜಾಸ್ತಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಫಸ್ಟು ಪ್ಯಾಂಟ್ ಹಾಕೊಳ್ಳೋದು ಕಲಿ. ಪ್ಯಾಂಟ್ ಯಾರ ಹತ್ರ ಇದೆ ಕೊಡ್ರೋ, ಹಾಕೊಳ್ಳಿ. ರೆಂಟಿಗೆ ತಗೊಂಡಿರೋ ಕಾರ್ಗಳಿವು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.